ಸರ್ ನಮಸ್ತೆ ಸರ್, ಇದು ನಿಮ್ಮ AW channel. ಈಗ ಬರ್ತಾ ಇರೋ MP ಎಲೆಕ್ಷನಲ್ಲಿ ನಿಮ್ಮ ಬೆಂಬಲ ಯಾರಿಗೆ ಸರ್?
ಸರ್, ನಮ್ಮದು ಏನಾದರೂ ಕಾಂಗ್ರೆಸ್ಸೇ ಸರ್.
ಹೌದಾ ಸರ್?
ನಾವು BJP ಅಂತೂ ಸಪೋರ್ಟ್ ಮಾಡಲ್ಲ.
ಹೌದಾ?
ಯಾಕಂದರೆ
ಅವಾಗಿಂದನೂ ಕಾಂಗ್ರೆಸ್ ಅಂತಾನೆ ಸಪೋರ್ಟಾ, ಇಲ್ಲ ಒಳ್ಳೆ ಸರ್ಕಾರ ಅಂತ ನೀವು ಸಪೋರ್ಟ್ ಮಾಡ್ತಾ ಇರೋದಾ?
ಇಲ್ಲ, ಒಳ್ಳೆ ಸರ್ಕಾರನೇ ಕಾಂಗ್ರೆಸ್.
ಹೌದಾ ಸರ್?
ಕಾಂಗ್ರೆಸ್ಸಿಂದಾನೇ ಸಪೋರ್ಟ್ ಮಾಡೋದು ನಾವು. ನಾವು ಚಿಕ್ಕ ವಯಸ್ಸಿಂದ ಕಾಂಗ್ರೆಸ್ಸೇ ನೋಡ್ತಾ ಇರೋದು. ಯಾಕಂದರೆ ಅವರು ತುಂಬ ಕಷ್ಟಪಟ್ಟಿದ್ದಾರೆ. ಯಾಕಂದರೆ ನೋಡಿ, ಇವಾಗ ಅವರು ಇದರಲ್ಲಿ ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ ಅವರೆಲ್ಲ ಶೂಟ್ ಮಾಡಿ ಎಲ್ಲ ಸಾಯಿಸಿದ್ದಾರೆ. ಫಸ್ಟಿಂದ ಅವರಿಂದ ತುಂಬ ಸಪೋರ್ಟ್ ಇದೆ. ಅದಕ್ಕೋಸ್ಕರ ನಾವು ಕಾಂಗ್ರೆಸ್ ಸಪೋರ್ಟ್ ಮಾಡೋದು. ಯಾಕಂದರೆ ಇವಾಗ ಅಂದರೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಜಗಳ. ಅದಕ್ಕೋಸ್ಕರ ನಾವು ಬರಲೇಬಾರ್ದು BJP ಅಂತ ನಮ್ಮದು ಇದರ ಮಾತು.
ಹೌದಾ ಸರ್? ಏನೇನು ಒಳ್ಳೇದಾಗುತ್ತೆ ಕಾಂಗ್ರೆಸ್ ಅವ್ರು ಬಂದರೆ?
ಕಾಂಗ್ರೆಸ್ಸೇ ಬರಬೇಕು, ಒಳ್ಳೇದಾಗತ್ತೆ ಸರ್.
ಹೌದಾ ಸರ್? ನೀವು ನೋಡಿರಂಗೆ ನೀವು ಅದೇ ಇಷ್ಟು ವರ್ಷ ಎಕನಾಮಿ ಇದೆಲ್ಲ ನೋಡಿರ್ತೀರಲ್ವಾ, ಏನೇನು ಒಳ್ಳೇದಾಗ್ತಾ ಬಂದಿದೆ ಸರ್?
ಇವಾಗ ನೋಡಿ ಸರ್, ಇವಾಗ ಕಾಂಗ್ರೆಸ್ ಬಂತು.
ಹಾಂ ಸರ್.
ಹೆಂಗೋ ಇದು ಇವಾಗ 2000 2000 ಕೊಡ್ತಾಯಿದ್ರು, ಅದು ಅಂತ ಒಂದು ಸಪೋರ್ಟ್ ಆಯಿತು.
ಸರಿ.
ಎಲ್ಲೂ ಏನಂದರೆ ಇವಾಗ KSRT ಬಸ್ಸಲ್ಲಿ ಹೆಂಗಸ್ರಿಗೆ ಎಲ್ಲ ಫ್ರೀ ಇದೆ, ಓಡಾಡ್ತಾ ಇದ್ದಾರೆ. ಅಂದರೆ ಅವರಿಂದನೂ ಒಂದು ತಪ್ಪಾಗಿದೆ. ಬಟ್ ಏನಂದರೆ ಅವರು ಮಕ್ಕಳಿಗೆ ಒಂದು ಶಿಕ್ಷೆ ಇದು ಮಾಡಬೇಕಾಯ್ತು, ಅವರು ಮಾಡಿಲ್ಲ ಅದು. ನೆಕ್ಸ್ಟ್ ಇವಾಗ ಮಾಡ್ತಾರೆ ನಾವು.
ಓಕೆ. ಸೊ BJPಯ ಸರ್ಕಾರ ಇದ್ದರೆ ಏನೆಲ್ಲ ಆಗ್ಬೋದು?
ಸರ್, BJPಯಿಂದ ಅವರು ಬಂದರು ಏನು ತೊಂದರೆ ಅಂದರೆ ಅವರಿಂದ ಏನಂದರೆ ಸುಮ್ಮನೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಇದು ಮಾಡ್ತಾರೆ ಅಷ್ಟೇ, ಬೇರೆ ಏನಿಲ್ಲ.
ನಿಮಗೆ ಹಿಂದೂ ಫ್ರೆಂಡ್ಸ್ ಇದ್ದಾರಾ ಸರ್?
ಯಾಕಂದರೆ ನಾವೆಲ್ಲ ಹಿಂದೂ ಫ್ರೆಂಡ್ಸ್ ತುಂಬ ಇದ್ದಾರೆ ಸರ್, ತುಂಬ ಇದ್ದಾರೆ.
ಹಿಂದೂ ಗೆಳೆಯರಿದ್ದಾರಾ? ಓಕೆ.
ನಾವು ಅವ್ರ ಮಧ್ಯೆ ಏನಿಲ್ಲ, ಫ್ರೆಂಡ್ಸ್ ಚೆನ್ನಾಗಿದ್ದೀವಿ, ಆರಾಮಾಗಿದ್ದೀವಿ. ಬಟ್ ಏನಂದರೆ ಕಾಂಗ್ರೆಸ್ ಬಂದರೆ ಒಳ್ಳೇದಾಗತ್ತೆ.
ಅದು ಏನಕ್ಕೆ ಸರ್ ಆ ಥರ ಮೈನ್ ಫೋಕಸ್ ಮಾಡೋದು ಹಿಂದೂ ಮುಸ್ಲಿಂ ಅಂತ?
ಅದು ಏನು ಸರ್ ಅವರಿಗೆ ಗೊತ್ತು. ನಾವೆಲ್ಲ ನಾವು ಅಣ್ಣ ತಮ್ಮ ಥರ ನಾವು ಹಿಂದೂಸನ್ಗೆ ಅಲ್ಲಿ ಎಲ್ಲ ಪ್ರೀತಿಸ್ತೀವಿ ನಾವು. ಅವ್ರ ಮನೆಯಲ್ಲಿ ಊಟ ಮಾಡ್ತೀವಿ, ಅವ್ರ ಮನೆ ನಮ್ಮ ಮನೆಯಲ್ಲಿ ಊಟ ಮಾಡ್ತಾರೆ, ಆ ಥರ. ಯಾಕಂದರೆ ಇವಾಗಂತ ಬರೀ ಜಗಳ, ನಮಗೆ ಜಗಳ ಇಷ್ಟ ಇಲ್ಲ, ಪ್ರೀತಿಯಿಂದ ಇರಬೇಕು ನಾವೆಲ್ಲ. ಅದಕ್ಕೆ ಅಷ್ಟೇ, ಬೇರೆ ಏನಿಲ್ಲ.
ಬಿಡ್ತಾರಾ ಈ ಸರ್ಕಾರ ಪ್ರೀತಿಯಿಂದ ಇರೋಕ್ಕೆ?
ಹಾಂ,
ಬಿಡ್ತಾರಾ ಈ ಸರ್ಕಾರ ಪ್ರೀತಿಯಿಂದ ಇರೋಕ್ಕೆ ಜನರನ್ನ?
ನೋಡಬೇಕು ಸರ್, ಎಲ್ಲ ದೇವ್ರ ಮೇಲೆ ಬಿಟ್ಟಿದ್ದೀವಿ. ನೆಕ್ಸ್ಟ್ ಏನಾಗುತ್ತೆ ಅಂತ ನೋಡಬೇಕು ಅಷ್ಟೆ.
ಹೌದಾ ಸರ್? ಏನೇ ಆದರೂ ಸರಿ, ನಾವೆಲ್ಲ ಮುಸ್ಲಿಂ ಅವ್ರಿಗೆಲ್ಲ ಸಪೋರ್ಟ್ ಮಾಡಲ್ಲಪ್ಪ, ನಾವೇನೇ ಇದ್ರು ಹಿಂದುತ್ವ ಆ ಥರ ಎಲ್ಲ ಇರುತ್ತಲ್ಲ, ಅಂಥವ್ರಿಗೆ ಏನು ಹೇಳ್ತೀರಾ ಸರ್?
ಏನು ಹೇಳಿ?
ಏನೇ ಆದರೂ ಸರಿಪ್ಪ, ನಾವು ಮುಸ್ಲಿಮ್ಸ್ ಅವ್ರಿಗೆಲ್ಲ ಸಪೋರ್ಟ್ ಮಾಡಲ್ಲ, ನಮ್ದು ಏನೇ ಇದ್ರು ಹಿಂದುತ್ವ ಅಂತೆಲ್ಲ ಹೇಳ್ತಾರಲ್ಲ, BJP ಬಂದ್ರೇನೆ ಒಳ್ಳೇದು ಆ ಥರ.
ಅದೇ ಸರ್, ಅದೇ ಸರ್, ಅದೇ ಎಲ್ಲ ಎಲ್ಲ ಆಗಲ್ಲಲ್ಲ.
ಹಾಂ
ಎಲ್ಲರೂ ಅಣ್ಣ ತಮ್ಮ ಥರ ಇರಬೇಕು, ಫ್ರೆಂಡ್ಶಿಪ್ಪಲ್ಲಿ ಇರಬೇಕು.
ಹಾಂ
ಅವರು ನೋಡಿ ಇವಾಗ NCC CC ಏನೇನೋ ವಿಷಯದೆಲ್ಲ ಬರ್ತಾಯಿದೆ.
ಹಾಂ ಓಕೆ
ಅದೆಲ್ಲ ಏನಕ್ಕೆ ಅಂತ ಫಸ್ಟಿಂದ ಏನು ಬರ್ತಾಯಿದೆಯಾ?
ಹಾಂ
ಇವಾಗೆಲ್ಲ ಮಾಡ್ತಾ ಇರೋದು ಏನಕ್ಕೆ ಅಂತ?
ಹೌದು
ಇವಾಗೆಲ್ಲ ಪ್ರೀತಿ ಚೆನ್ನಾಗಿದ್ದೀವಿ, ಹಂಗೆ ಇರ್ಬೇಕು ತಾನೇ.
ಹೌದು
ಸುಮ್ಮನೆ ಅದು ಇದು ಅದು ಇದು ಅಂತ ಸುಮ್ಮನೆ ಯಾಕೆ ಜಗಳ ಬಂದು
ಓಕೆ
ಎಲ್ಲರೂ ಆರಾಮಾಗಿರಬೇಕು.
ಹಾಂ
ನಾವು ಅಂತ ಇಲ್ಲ, ಹಿಂದೂಸು ಯಾರಿದ್ರು ಏನೋ ಒಳ್ಳೆ ಚೆನ್ನಾಗಿರಬೇಕು, ಆರಾಮಾಗಿರಬೇಕು, ಜಗಳ ಗಿಗಳ ಇರಬಾರ್ದು.
ಹ್ಞೂ ಹ್ಞೂ
ಅಷ್ಟೇ ನಮ್ಮ ಅಭಿಪ್ರಾಯ, ಬೇರೇನಿಲ್ಲ.
ಓಕೆ ಸರ್. ಸೊ ನಿಮ್ಮ ಏರಿಯಾ ಕಾರ್ಪೊರೇಟರ್ ಎಲ್ಲ ಹೇಗೆ ಓಡಾಡ್ತಾವ್ರ?
ಅವರು ಚೆನ್ನಾಗಿ ಕೆಲಸ ಮಾಡ್ತಾವ್ರೆ ಸರ್.
ಓಕೆ.
ನಮ್ಮದು ಈ ಕಡೆ ಪಂಡು ಅಂತ ಕಾರ್ಪೊರೇಟ್ರ್ ಇದ್ದಾರೆ.
ಹಾಂ ಹಾಂ
ನಮ್ಮದು MLA Tanveer Shetty ಅವರು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ
ಏನೇನು ಮಾಡವ್ರೆ ನಿಮ್ಮ ಏರಿಯಾ? ಹಾಂ, ಏನೇನು ಮಾಡವ್ರೆ ಸರ್ ಒಳ್ಳೇದು?
ಸರ್. ಮಾಡವ್ರೆ, ನನಗೂ ಅಷ್ಟೊಂದು ಇದಿಲ್ಲ, ಬಟ್ ಆರಾಮಾಗಿದ್ದೀವಿ, ಸಾಕಷ್ಟೇ ನಮಗೆ, ಬೇರೆ ಏನಿಲ್ಲ ಸರ್.
ಹೌದಾ, ಓಕೆ, thank you sir.
ಆಯಿತು.